ಆದಾಗ ನಿಮಗೆ ಯಾವ ಥರ ವಿಷಯ ಗೊತ್ತಾಯಿತು ಮತ್ತು ನೀವು ಆ ಟೈಮಲ್ಲಿ ಏನು ಮಾಡ್ತಾ ಇದ್ರಿ?
ನಾನು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ನನ್ನ ಮನೇಲಿ ಮಲ್ಕೊಂಡಿದ್ದೆ. ನಮಗೆ ರಾತ್ರಿ ಎರಡು ಗಂಟೆಗೆ ಮೈಸೂರಿಂದ ಮಾಹಿತಿ ಬಂತು, ಅಲ್ಲಿ ಅಭಿಮಾನಿಗಳು ಇಲ್ಲ ಅಪ್ಪಾಜಿಯವ್ರು ಹೋದರು ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು.
ಹ್ಮ್ ಹ್ಮ್.
ನಿಮ್ಗೆ ಗೊತ್ತೇ ಇದೆ, ನಾವು ಆರಾಧಿಸ್ತಕ್ಕಂಥವ್ರು, ನಾವು ಪ್ರೀತಿಸ್ತಕ್ಕಂಥವ್ರು ಹೋದರು ಅಂತ ಕೇಳಿದ ತಕ್ಷಣ ಎಷ್ಟು ಆಘಾತ ಆಗತ್ತೆ ಅನ್ನೋದು ಇದೆಯಲ್ಲ, ಅದೇ ರೀತಿ ಆಘಾತ ಆಗಿ ಇಡೀ ದಿನ ನಾವೆಲ್ಲೂ ಹೊರಗಡೆ ಹೋಗಲಿಕ್ಕೆ ಆಗಲಿಲ್ಲ. ಆದರೆ ವಾಸ್ತವದ ಸತ್ಯನೂ ಅರ್ಥೈಸ್ಕೊಬೇಕಲ್ಲ ನಾವು, ಯಾಕಂದರೆ ವಾಸ್ತವದ ಸತ್ಯ ಇದೆ ಅದು.
ಹೌದು.
ಅದನ್ನು ಮರ್ತುಕೊಂಡು ಬಹಳಷ್ಟು ಜನ ಬದುಕಿರ್ತಾರೆ, ಜೀವನ ಹೀಗೆ ಇರ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದಲ್ಲ, ವಾಸ್ತವದ ಅರಿವು ನಮಗೆ ಇದ್ದಿದ್ದರಿಂದ ಮತ್ತು ಅದು ಆಯಾ ಸಮಯ ಬಂದಾಗ ಪ್ರತಿಯೊಬ್ಬರು ಹೋಗಲೇಬೇಕಲ್ಲ ಅಂತ ಮತ್ತೆ ನಾವು ಸಮಾಧಾನ ಮಾಡ್ಕೊಳ್ಳೋಂಥದ್ದಾಯ್ತು. ಅದು ಇರಬೇಕಾಗಿತ್ತು, ಇರೋಂಥ ದಿನ ಇತ್ತು. ಆದರೆ ಇದ್ರ ಬಗ್ಗೆ ನನಗೆ ಕೋಡಿಮಠದ ಮಹಾಸ್ವಾಮಿಗಳು ಇದ್ದಾರೆ, ಶ್ರೀಗಳು.
ಶ್ರೀಗಳು.
ನಾನು ಅಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇನೆ. ಅವಾಗ ಅವರ ಅಪ್ಪಾಜಿಯವ್ರ ಬಗ್ಗೆ ತುಂಬ ಹೇಳಿದರು, ಇಲ್ಲಿ ತುಂಬ ಸತಿ ಬಂದಿದ್ದಾರೆ ಅವರು, ಬಂದು ನೋಡಿ ಅವ್ರ ಜೊತೆಗೆ ಇದ್ದ ಫೋಟೋ ಎಲ್ಲ ತೋರಿಸಿ ಇಲ್ಲೇ ಬಂದು ವಿಶ್ರಾಂತಿ ತೊಗೊಳ್ತಿದ್ರು ಅವರು. ನಾನು ಅವ್ರದ್ದು ನನ್ನ ಕಾರ್ಡ್ ನೋಡಿ ಅವ್ರು ನಮಗೆ ಅಲ್ಲಿ ಸುಮಾರು ಒಂದು ಐದು ಸರ್ತಿ ಕಾರ್ಯಕ್ರಮ ಕೊಟ್ಟರು. ನಾನು ಭಾಳ ಖುಷಿಯಾಯಿತು ನನಗೆ ನಿಮ್ಗೆ ನೋಡಿ.
ಹ್ಮ್ ಹ್ಮ್.
ಭಾಳ ಇದು ಇದು ಭಾಳ ಅವ್ರ ಬಗ್ಗೆ ಹತ್ರ ದೈವದ, ಅವರು ದೈವದ ಸ್ಥಾನದಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ರು ಅವರು.
ಹಾಂ, ಶ್ರೀಗಳೇ ಹೇಳಿದವರು.
ಆ ಶ್ರೀಗಳೇ ಹೇಳಿದರು, ಆ ಅವರು ಸಂಪೂರ್ಣ ದೈವದ ಸ್ಥಾನದಲ್ಲೇ, ಅವ್ರಿಗೆ ದೈವದ ಸ್ಥಾನವೇ ಸಿಗತ್ತೆ ಅವ್ರಿಗೆ ಅಂತ. ಆ ಮಾತು ಸತ್ಯ ಆಗೋಯ್ತು ಅದು. ನೋಡಿ, ಅವರು ದೈವದ ಸ್ಥಾನದಲ್ಲೇ ಇದ್ದಾರೆ ಅಂದರೆ ಎಲ್ಲರ ಹೃದಯದಲ್ಲಿ ಅವರಿದ್ದಾರೆ. ಅವರೆಲ್ಲರ ಹೃದಯದಲ್ಲಿ ಇರತಕ್ಕಂಥ ಈ ಕ್ಷಣಕ್ಕೂ ಕೂಡ ನಾನು ಹೇಳಿದ್ನಲ್ಲಾಗಲೇ, ಅವ್ರನ್ನ ನೋಡಿಲ್ಲ, ಬೆಂಗಳೂರು ಸಿಟಿ ಅಂದರೆ ಗೊತ್ತಿಲ್ಲ, ಬರೀ ಸ್ಕ್ರೀನಲ್ಲಿ ನೋಡಿ ಅವರ ಅಭಿಮಾನಿ ಆದಂಥವ್ರು ಈ ಕ್ಷಣಕ್ಕೂ ಕೂಡ ಪಂಚಪ್ರಾಣ, ಇಂಥವ್ರಿಗೆ ಅಂಥವ್ರಿಗೆ ಅಂತಲ್ಲ, ಪಂಚ.
ಹ್ಮ್ ಹ್ಮ್ ಹ್ಮ್. ಹೌದು, ಖಂಡಿತ.
ಈಗ ನನಗೆ ಏನಾದ್ರು ಕಾರ್ಯಕ್ರಮಗಳು ಈಗ ಬುಕ್ ಆಗಿದ್ದಾವೆ ಆರ್ಕೆಸ್ಟ್ರಾದ್ರ ಮುಖಾಂತರ, ಎಲ್ಲರೂ ಅವ್ರನ್ನ ಪ್ರೀತಿಸ್ತಕ್ಕಂಥವ್ರೆ. ಈಗ ನನಗೆ ಸಿಗ್ತಾ ಇರತಕ್ಕಂಥ ದುಡಿಮೆ, ನನಗಾಗಿರೋ ಬದುಕೆಲ್ಲ ಇವ್ರನ್ನ ಆರಾಧಿಸ್ತಕ್ಕಂಥ ಅಭಿಮಾನಿಗಳಂದರೆ ನಮಗೆ ಈ ಕ್ಷಣಕ್ಕೂ ಕೂಡ ಆಗಿದೆ.
ಈಗ
ನಾಲ್ಕು ನಾಲ್ಕು ತಿಂಗಳ ಕಾರ್ಯಕ್ರಮಗಳು ಈಗಾಗಲೇ ಬುಕ್ ಆಗಿಬಿಟ್ಟಿದೆ ನಮಗೆ.
ಓಕೆ.
ಒಂದು ಅಂದರೆ ನಾವು ಇಂಥಲ್ಲಿ ಕಾರ್ಯಕ್ರಮ, ಮದುವೆ ಆಯಿತು, ಹುಟ್ಟಿದ ಹಬ್ಬಕ್ಕಾಯಿತು, ಪ್ರತಿಯೊಂದಕ್ಕೂ ಊರ ಹಬ್ಬಗಳಾಯಿತು, ಹೀಗೆಲ್ಲ ಡ್ರಾಮಾಗಳಿಗೆ ಇದಕ್ಕೆಲ್ಲ ತುಂಬ ಜನ ಕರೆಸ್ತಾರೆ.
ಹ್ಮ್ ಹ್ಮ್.
ಅಂದರೆ ಅಲ್ಲಿಗೆ ನಾವು ಯೋಚನೆ ಮಾಡ್ಬೇಕು ಎಷ್ಟು ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದಾರೆ ಅಭಿಮಾನಿಗಳು ಅಂತ.
ಹೌದು ಹೌದು.
ಈಗಲೂ ಕೂಡ ಅವರಿಲ್ಲ ಅಂತ ಯಾರಿಗೂ ಅನಿಸಿಲ್ಲ, ಅವ್ರ ದೇಹ ಮಾತ್ರ ಕಾಣ್ತಿಲ್ಲ, ಆತ್ಮದಲ್ಲ ಎಲ್ಲರಲ್ಲೂ ಇದ್ದಾರೆ ಅವರು.
ಯಾಕೆಂದ್ರೆ ಅವರು ನಾವು ಸಿನಿಮಾದಲ್ಲಿ ಅವರು ಒಳ್ಳೆ ಸಂದೇಶ ಕೊಡೋದಲ್ದೇನೆ ವೈಯಕ್ತಿಕನಲ್ಲೂ ವೃತ್ತಿ ಪ್ಲಸ್ ವೈಯಕ್ತಿಕ ಖಾಸಗಿಯಾಗಿ.
ಹೌದು ಹೌದು, ಖಾಸಗಿ, ಹೌದು, ಖಾಸಗಿ ಜೀವನ ಅಷ್ಟೇ ಶ್ರೀಮಂತಲ್ಲಿ ಇಟ್ಕೊಂಡಿದ್ದಕ್ಕೆ ಇವತ್ತು ಕೂಡ ಅವರು ಈ ಮಟ್ಟದಲ್ಲಿ ಅವ್ರಿಗೆ ಒಂದು ಪ್ರಾಜ್ವಲ್ಯತೆ ಇದೆ ಅವ್ರದ್ದು.
ಹೌದು. ನೋಡಿ.
ಈ ಕ್ಷಣಕ್ಕೂ ಕೂಡ ಅವರು ಖಾಸಗಿ ಬದುಕನ್ನು ಅಷ್ಟು ಸ್ವಚ್ಛತೆಯಲ್ಲಿ ಇಟ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಈಗಲೂ ಕೂಡ ಪ್ರತಿಯೊಂದು ಜಾಗದಲ್ಲೂ, ಅದರಲ್ಲಂತೂ ಹೆಣ್ಣು ಮಕ್ಕಳ ಅಭಿಮಾನಿ ತಾಯಿದ್ರು ಬಹಳಷ್ಟು ಜನ ಇದ್ದಾರೆ.
ಹೌದೌದು.
ನೀವು ನಂಬಲ್ಲ, ಮದುವೆ ಮನೆಗಳಿಗೆ ಅವ್ರದ್ದು ಅವ್ರ ಮಕ್ಕಳು, ನೀವು ನಂಬ್ತೀರಾ ಗೊತ್ತಿಲ್ಲ, ಮೂ ಮೂರು ಜನ್ರೇಷನ್ ಮೂರು ಜನ್ರೇಷನ್ ಮದುವೆಗಳಿಗೆ ನನ್ನನ್ನು ಬುಕ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ತಂದೆ ಆಗಿ ಇವ್ರ ಮದುವೆಯಾಗಿ ಅವ್ನ ಮಗನ ಮದುವೆ, ಮೊಮ್ಮಕ್ಕಳ ಮದುವೆಗೂ ನನ್ನನ್ನು ಕರೆಸಿದ್ದಾರೆ.
Okay okay.
ಮೂರು ಜನ್ರೇಷನ್ ತಲೆಮಾರಿನವ್ರಿಗೂ ಅವ್ರ ಮೇಲೆ, ಅಂದರೆ ಇಡೀ ಕುಟುಂಬದವರೇ, ಆ ಕುಟುಂಬದವರೇ ಈ ಕ್ಷಣಕ್ಕೂ ಕೂಡ ಈ ಕ್ಷಣಕ್ಕೂ ಕೂಡ ಕರೆಸ್ತಾ ಇರ್ತಾರೆ ನಮ್ಮ ಕಾರ್ಯಕ್ರಮ.
ಆ ಅಭಿಮಾನ ಹಾಗೆ ಇದೆ ಅಂತ. ಹಾಂ.
ಅದ್ರ ಬಗ್ಗೆ ಮಾತಾಡೋಂಥದ್ದೇ ಇಲ್ಲ ಬಿಡಿ. ಈಗ ನಾವು ಹೇಗೆ ಬೆಳಗ್ಗೆ ತಕ್ಷಣ ಸೂರ್ಯ ನೋಡ್ತೀವೋ ಹಾಗೆ ಇವರು ಪ್ರಜ್ವಲತೆಯಲ್ಲಿ ಇದ್ದ ಇದ್ದ ರಾತ್ರಿ ಚಂದ್ರ ಕಾಣ್ತಲ್ಲ, ಇವ್ರು ಹಾಗೆ ಕಾಣಿಸೋದು. ನಿರಂತರವಾಗಿ ಇದ್ದಾರೆ ಎಲ್ಲರೊಟ್ಟಿಗೆ ಈ ಕ್ಷಣಕ್ಕೂ ಅವರು. ಪಾತ್ರವನ್ನು ಅದನ್ನು ವಿಷ್ಣುಜಿಯವರು ಮಾಡಿದ್ರೆ ಹೇಗೆ ಮಾಡ್ತಿದ್ರು ಅದನ್ನು ಇಮ್ಯಾಜ್ ಇಟ್ಕೊಂಡು ಆ ಪಾತ್ರವನ್ನು ಅದನ್ನಾಗಿ ಮಾಡ್ಲಿಕ್ಕೆ ಶುರು ಮಾಡಿದೆ.
ಓಕೆ.
ಅಲ್ಲಿಂದ ಈ ಜರ್ನಿ ಹೀಗೆ ಶುರು ಆಯಿತು ಜರ್ನಿ ನಂದು.
ಹ್ಮ್. ಅಂದ್ರೆ ನೀವು ಅಲ್ಲಿ ಬರ್ತಕ್ಕಂಥ ಪಾತ್ರನೇ vishnuvardhan sir ಮಾಡಿದ್ರೆ ಹೇಗಿರುತ್ತೆ?
ಆ, ಹೌದು, ಹೇಗಿರುತ್ತೆ ಅದನ್ನ ಮಾಡಿಕೊಂಡು ಆ ಶೈಲಿಲಿ ಆ ಪಾತ್ರವನ್ನು, ಆ ಪಾತ್ರ ವಿಷ್ಣುಜಿಯವರು ಕೊಟ್ಟಿದ್ರೆ ಹೇಗೆ ಮಾಡಿರ್ತಿದ್ರು ಅನ್ನೋ ಕಲ್ಪನೆಯನ್ನು ಇಟ್ಕೊಂಡು ನಾನು ಆ ಪಾತ್ರಗಳನ್ನು ವಿಷ್ಣುಜಿಯವರು ಶುರು ಶುರು ಮಾಡ್ಕೊಂಬಂದು ಅಲ್ಲಿಂದ ಅದೇ ಅನುಕರಣೆ ಶುರು ಆಯಿತು ಕಂಟಿನ್ಯೂ.
ಸರ್, ಇವಾಗ ನೀವು vishnuvardhan sir ಆಗಿ ಅಭಿನಯಿಸ್ತಾ ಇದ್ದೀರಿ, ಅಂದ್ರೆ ಅವರ ಹಾವಭಾವ ಆಗ್ಬೋದು ಮತ್ತೆ ಅವರ ಇದಾಗ್ಬೋದು.
ಹೌದು, ಅನುಕರಣೆಗಳನ್ನ ಮಾಡ್ತಾರೆ. ಹೌದು,
ನೀವು ಹೊರಗಡೆ ಜನಗಳ ಜೊತೆ ಹೋದಾಗ, ಈಗ ನೀವು ಈ ಗೆಟಪ್ ಅಲ್ಲಿ ಹೋದಾಗ ಅವ್ರಿಗೆ ಕೊಡ್ತಕ್ಕಂಥ ಪ್ರೀತಿ ನಿಮಗೆ ಸಿಗುತ್ತಲ್ಲ, ಸೊ ಎಷ್ಟು ಖುಷಿ ಅನ್ಸುತ್ತೆ?
ಅಯ್ಯೋ ಖಂಡಿತವಾದ ಮಾತು. ಇದರಲ್ಲಿ ಒಂದನ್ನ ನಾನು ಕಾಪಾಡ್ಕೊಂಬಂದಿದ್ದೇನೆ. ನಾನು ವಿಷ್ಣುಜಿಯವರು ಅಭಿನಯನ ಮಾಡ್ತಾ ಇದ್ಮೇಲೆ ಇದುವರೆಗೂ ಅವರ ವ್ಯಕ್ತಿತ್ವಕ್ಕೆ, ಅವರ ಗೌರವಕ್ಕೆ ಧಕ್ಕೆ ಬರದ ರೀತಿ ನಾನು ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀನಿ. ನಾನು ಎಲ್ಲೇ ವೇದಿಕೆ ಹತ್ರ ಹೋಗುವಾಗ ನಾನು ಈ ಥರ ಇರಲ್ಲ. ನಾನು ಮೇಕಪ್ ತೆಗೆದ ಮೇಲೆ ನನ್ನನ್ನು ಯಾರೂ ಗುರುತೇ ಹಿಡಿಯಲ್ಲ, ಆ ರೀತಿಲಿ ನಾನು ಇರ್ತೀನಿ.
ಹ್ಮ್ ಹ್ಮ್ ಹ್ಮ್.
ವೇದಿಕೆಗೆ ಹೋಗುವಾಗ ಮಾತ್ರ ಅವ್ರ ರೀತಿಯ ವೇಷಭೂಷಣದಲ್ಲಿ ನಾನು ಸಿದ್ಧನಾಗಿರ್ತೀನಿ. ಆ ಸಿದ್ಧತೆ ಮಾಡ್ಕೊಂಡು ಹೋದಾಗ ಆ ವಿಷ್ಣುಜಿ ಅಪ್ಪಾಜಿಯವ್ರ ಬಗ್ಗೆ ಎಷ್ಟು ಅಭಿಮಾನ ಪ್ರೀತಿ ಇದೆ ಅಂತಂದರೆ, ಅವ್ರನ್ನ ಸ್ಕ್ರೀನಲ್ಲಿ ಅಷ್ಟು ನೋಡಿದ್ದಾರೆ. ಬೆಂಗಳೂರು ನಗರ ಅಂದರೆ ಗೊತ್ತಿಲ್ಲ ಅವ್ರಿಗೆ, ಅವ್ರು ಹೇಗಿರ್ತಾರೆ ಏನನ್ನೋದು ಗೊತ್ತಿಲ್ಲ.
ಹೌದು.
ಅಂತ ಕಾಡು ಹಳ್ಳಿಗಳಲ್ಲಿ ಇದ್ದವರು ಆ ಸ್ಕ್ರೀನಲ್ಲಿ ನೋಡಿ ಅದೆಂಥ ಅಭಿಮಾನಿಗಳಾಗಿದ್ದಾರೆ ಅಂದರೆ, ಅವ್ರನ್ನ ದೇವ್ರಂತ ಪೂಜೆ ಮಾಡ್ತಾರೆ. ಅಂಥ ಅಭಿಮಾನಿಗಳು ಹಳ್ಳಿಗಳೇ ಎಲ್ಲ ಕಡೆ, ಎಲ್ಲ ಕಡೆಗಳು, ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಬಹಳ ಕಡೆಗಳು ಓಡಾಡಿದ್ರಲ್ಲ, ಅವ್ರು ಅಷ್ಟು ಪೂಜನೆ ಭಾವನೆಯಲ್ಲಿ ಈಗಲೂ ಕೂಡ ಕಾಣ್ತಿದ್ದಾರೆ.
ಹಳ್ಳಿ ಹಳ್ಳಿ ಎಸ್ಪೆಷಲಿ ಹಳ್ಳಿಗಳಲ್ಲಿ. ಹಾ. ಹ್ಮ್ ಹ್ಮ್.
ಬಹಳಷ್ಟು ಅಭಿಮಾನಿಗಳು ಕೆಲವರು ತಮ್ಮ ಜಮೀನಿನಲ್ಲಿ, ತಮ್ಮದೇ ಸ್ವಂತ ಜಮೀನಲ್ಲಿ ತಮ್ಮದೇ ಹಣವನ್ನು ಮಾರಾಟ ಮಾಡಿ ಅವರ ಸ್ಟ್ಯಾಚ್ಯೂನ ಕಟ್ಟಿಸಿ ಪ್ರತಿನಿತ್ಯ ಪೂಜೆ ಮಾಡ್ತಕ್ಕಂಥ ಅಭಿಮಾನಿಗಳನ್ನ ನಾನು ನೋಡಿದ್ದೀನಿ. ಅಷ್ಟು ಪೂಜನೆ ಭಾವನೆಯಿಂದ ನೋಡ್ತಾರೆ. ಅಂಥ ಮಹಾನ್ ವ್ಯಕ್ತಿಯ ಅನುಕರಣೆಯನ್ನು ನಾವು ಮಾಡೋಂಥ ಸುಯೋಗ ನಮಗೆ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ನಾನು ಅನ್ಕೊಳ್ತೀನಿ. ಇದಕ್ಕೆ ಮೂಲ ಕಾರಣ ನನ್ನ ಆರಾಧ್ಯ ದೈವ, ನಮ್ಮ ಕಲಾವಿದರಿಗೆಲ್ಲ ಆರಾಧ್ಯ ದೈವ ಗದುಗಿನ ಗಾನಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ಆಶೀರ್ವಾದವೇ ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ಕರ್ಕೊಂಬರೋಕ್ಕೆ ಸಾಧ್ಯ ಆಗಿರೋದು.
ಸರ್, ಈಗ ಅವರು ಜನಗಳು ನಿಮ್ಮನ್ನ ರಿಯಾಕ್ಟ್ ಮಾಡಿದಾಗ ಹೇಗೆ ನಡೆಸ್ಕೋತಾರೆ ನಿಮ್ಮನ್ನ ಅಲ್ಲಿ?
ಹಾ, ಅಯ್ಯೋ, ನನ್ ಎಷ್ಟು ಸತಿ ನಮ್ಗೆ ತುಂಬಾ ನಾಚಿಕೆ ಆಗುತ್ತೆ.
ಹ್ಮ್ ಹ್ಮ್.
ಅವ್ರು ಬಂದು ಆ ಮಹಾಪುರುಷರನ್ನೇ ನೋಡ್ತಾ ಇದೀವಿ ಅನ್ನೋ ರೀತಿಲಿ ಬಂದು ನಮ್ಮ ಕಾಲಿಗೆ ನಮಸ್ಕಾರ ಮಾಡೋದು, ಅಥವಾ ಕೆಲವರು ಕೈಯಲ್ಲಿ ಕರ್ಪೂರ ಇಟ್ಕೊಂಡು ಪೂಜೆ ಮಾಡಕ್ ಬಂದಿರೋ ಅಭಿಮಾನಿಗಳಿದ್ದಾರೆ, ಅವ್ರಿಲ್ಲ ಅಂತ ನಾವು ಅನ್ಕೊಂಡಿಲ್ಲ. ಅದೆಲ್ಲ ಅಂದಾಗ ನಾವು ಆತ್ಮಪೂರ್ವಕವಾಗಿ ಅದೆಲ್ಲ ಅವ್ರ ಪಾದಕ್ಕೆ ಅರ್ಪಣೆ ಅಂತ ನಾವು ಅನ್ಕೊಂತೀವಿ. ಅದು ನಮಗಲ್ಲ, ಅದು ಅವ್ರಿಗೆ, ಅವ್ರಿಗೆ ಅರ್ಪಣೆ.
ಅವ್ರಿಗೆ ಸಿಗ್ಬೇಕಾಗಿದ್ದಂಥ ಗೌರವ.
ಅವರು ಮುಖಕ್ಕೆ ಇಲ್ಲಿ ಜಯಶ್ರೀ ರಾಜುಗೆ ಯಾರು ಮಾಡ್ತಿಲ್ಲ, ಆ ಅವ್ರ ವೇಷದಲ್ಲಿ ಇದ್ದಂತ ಅವ್ರಿಗೋಸ್ಕರ ಮಾಡ್ತಿದ್ದಾರೆ.
ಹ್ಮ್.
ನಾ ಇದೆಲ್ಲವೂ ಅವ್ರಿಗೆ ಅರ್ಪಿತ ಅಂತ ಹೇಳ್ಕೊಂಡು ನಾವು ಯಾವತ್ತೂ ಅದನ್ನ ಆರಾಧನೆ ಮಾಡ್ತಾ ಬಂದಿದ್ದೀವಿ ಇದುವರೆಗೂ ಕೂಡ.
ಅಪ್ಪಾಜಿ ಅವ್ರನ್ನ ಯಾರನ್ನಾದ್ರು ಭೇಟಿ ಆಗಿದ್ರಾ?
ಇಲ್ಲ, ನನಗೆ ಅವ್ರನ್ನ ನೋಡಬೇಕು ಅಂತಕ್ಕಂಥದ್ದು ಬಹಳ ಆದಮ್ಯವಾದ ಆಸೆ ಇತ್ತು.
ಹ್ಮ್.
ಆದರೆ ನನಗೆ ನನ್ನನ್ನು ವೇಷಭೂಷಣದ ಯಾವುದಾದ್ರು ವೇದಿಕೆಯಲ್ಲಿ ಅವ್ರು ಸಿಗಬೋದು ಅಂತ ನಾನು ಕಾಯ್ತಾ ಬಂದೆ. ನಾನಾಗಿ ಯಾವತ್ತೂ ಹೋಗಲಿಲ್ಲ ಅಲ್ಲಿಗೆ. ವೇದಿಕೆಯಲ್ಲಿ ಸಿಗಂಥ ಸಂದರ್ಭ ಬರ್ಬೋದು ಅಂತ ನಾನು ತುಂಬ ಕಾದೆ. ಆ ಸಂದರ್ಭ ಎಲ್ಲೂ ಬರಲಿಲ್ಲ. ಆದರೆ ಅಮ್ಮವರು ಸಿಕ್ಕಿದ್ದಾರೆ, ಭಾರತಿ ಮೇಡಮ್ ಅವರು ಸಿಕ್ಕಿ ಇಲ್ಲೇ ಜಿಂಕೆ ಪಾರ್ಕ್ ಅಂತ ಇದೆ ಚಾಮರಾಜಪೇಟೆಯಲ್ಲಿ, ಅಲ್ಲಿ ವಿಷ್ಣು ಅಭಿಮಾನಿ ಸಂಘದವರು ಒಂದು ಕಾರ್ಯಕ್ರಮ ಇಟ್ಟಾಗ ಅಮ್ಮವರು ಬಂದಿದ್ದರು, ನನ್ನನ್ನು ಕರೆಸಿದ್ರು.
ಹಾಂ ಹಾಂ. ಹ್ಮ್ ಹ್ಮ್.
ನನ್ನ ಕಾರ್ಯಕ್ರಮ ನೋಡಿ ವೇದಿಕೆಯಲ್ಲಿ ನನ್ನನ್ನು ಪ್ರೀತಿಯಿಂದ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದ್ದಾರೆ.
ಹ್ಮ್ ಹ್ಮ್.
ಬಹಳ ಕೂಡ ಮೆಚ್ಕೊಂಡಿದ್ದಾರೆ ಕೂಡ ಅವರು. ಅವ್ರ ಜೊತೆಗೆ ಒಂದು ಸಣ್ಣ ಪಾತ್ರ, ಅವರೊಟ್ಟಿಗೇನೆ ಆ ಒಂದು ಪಾತ್ರ ಮಾಡ್ತಕ್ಕಂಥ ಸುಯೋಗ ನನಗೆ ಸಿಕ್ತು.
ಓಕೆ. ಅಂದ್ರೆ ಯಾವುದು ಸಿನಿಮಾದಲ್ಲ?
ಆ ಸಿನಿಮಾದಲ್ಲೇ ಒಂದು ಸಿಕ್ತು, ರಾಜ ಸಿಂಹ ಅಂತಕ್ಕಂಥ ಸಿನಿಮಾದಲ್ಲಿ ಅನಿರುದ್ಧ ಅವರು ಅವ್ರ ಮಗನ ಪಾತ್ರ ಮಾಡಿದ್ದಾರೆ.
ಸಿನಿಮಾದಲ್ಲಿ. ಓಕೆ. ಹಾಂ ಹಾಂ.
ನನಗೆ ಅವರ ತಂದೆ ಪಾತ್ರದಲ್ಲಿ ಒಂದು ಸಣ್ಣದಾದ ಒಂದು ಅವಕಾಶವನ್ನು ಒದಗಿಸ್ಕೊಟ್ರು ನನಗೆ ಆ ಟೈಮಲ್ಲಿ.
ಸರ್, ನಿಮ್ಮನ್ನು ನೋಡಿ ಅವರು ಏನನ್ನು ಏನು ರಿಯಾಕ್ಟ್ ಮಾಡಿದ್ರು? ಅವ್ರ ಮುಂದೇನಾದ್ರು ಅವರು ಅಭಿನಯ ಮಾಡಿದ್ರಾ?
ಇಲ್ಲ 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 ಆ ಥರದ್ದು, ಯಾಕಂದರೆ ಅವರು ಅಷ್ಟು ತುಂಬ ಅದನ್ನು ಹೇಳಿದಲ್ಲ, ಬಹಳ ಗೌರವವಾಗಿರ್ತಕ್ಕಂಥದ್ದು ಈ ವಿಷಯ.
ಹಾಂ. ಹ್ಮ್ ಹ್ಮ್.
ನಾನು ನಿಮ್ಗೆ ಆಗಲೇ ಒಂದು ಮಾತು ಹೇಳಿದೆ, ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಾನು ನಡ್ಕೋಬೇಕು ಅಂತ. ಆ ವೇಷಭೂಷಣ ಹಾಕೊಂಡಾಗ ವೇದಿಕೆಗೆ ಮಾತ್ರ ನಾನು ಸೀಮಿತನಾಗಿರ್ತೀನಿ.
ಓಕೆ.
ವೇದಿಕೆ ಕೆಲಸ ಮುಗಿದ್ಮೇಲೆ ಜಯೇಶ್ ರಾಜು ಆಗಿ ನಾನು ಇರ್ತೀನಿ ಹೊರತು ಅಲ್ಲಿ ವಿಷ್ಣುಜಿಯವರಂಥ ರೀತಿಯಲ್ಲಿ ನಾನು ಇರಲ್ಲ.
ಹ್ಮ್.
ನಾನು ಅದನ್ನೆಲ್ಲೂ ಕೂಡ ನಾನು ಅದನ್ನ ಮಾಡ್ಕೊಂಬಂದಿಲ್ಲ. ಅಲ್ಲಿನೂ ಅಷ್ಟೇ, ಆ ಶೂಟಿಂಗ್ ಸ್ಪಾಟಲ್ಲಿ ಇದ್ದಾಗ ಆ ಪಾತ್ರ ಸನ್ನಿವೇಶ ಬಂದಾಗ ಅಷ್ಟೇ ಮಾಡ್ಕೊಂಡು ಮತ್ತೆ ನಮ್ಮ ಪಾಡಿಗೆ ನಾವು ಇರ್ತಿದ್ದೇವೆ, ಅವ್ರ ಪಾಡಿಗೆ ಅವ್ರು ಇರ್ತಿದ್ರು.
ಹ್ಮ್.
ಆ ಥರ ಅದೆಲ್ಲೂ ನನಗೆ, ಯಾಕಂದರೆ ಆ ಥರ ಮುಂದುವರೆದು ಏನು ಅಭಿನಯ ಅಲ್ಲೆಲ್ಲ ಮಾಡುವಂಥದ್ದು ಸಂದರ್ಭಗಳಲ್ಲ, ಅದಲ್ಲ ಮಾಡುವಂಥದ್ದಲ್ಲ, ಅದು ಆಭಾಸ ಮಾಡಬಾರ್ದು ಅನ್ನೋ ಉದ್ದೇಶ, ಅದು ಆಭಾಸಕ್ಕೂ ಕಾರಣ ಆಗಬಾರ್ದು ಅಂತ.
ಓಕೆ. ಅವ್ರ ಮುಂದೆ ಅಂತ ದಿಗ್ಗಜರ ಮುಂದೆ ಅಭಿನಯ ಮಾಡ್ಲಿಕ್ಕೆ. ಹ್ಮ್ ಹ್ಮ್.
ಬಟ್ ನನ್ನ ಕಾರ್ಯಕ್ರಮನ ವೇದಿಕೆಯಲ್ಲಿ ನೇರವಾಗಿ ನೋಡಿದ್ದಾರೆ, ನೇರವಾಗಿ ಕಾರ್ಯಕ್ರಮ ನೋಡಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಮೇಡಮ್ ಅವರು.
ಓಕೆ. ಸರ್, ವಿಷ್ಣುಜಿ ಅವ್ರದ್ದು ಯಾವುದಾದ್ರು ಒಂದೆರಡು ಡೈಲಾಗ್ ಹೇಳೋದಾದ್ರೆ?
ಹಾಂ, ಖಂಡಿತ. ಯಾಕಂದರೆ ಅಂಥ ಮಹಾಪುರುಷರ ಒಂದು ಸಂಭಾಷಣೆ ಕೇಳಬೇಕು ಅಂತ ಪ್ರತಿಯೊಬ್ಬರಲ್ಲೂ ಅದೊಂದು ಆದ್ಯಮ ಇರುತ್ತೆ.
ಹೌದು.
ಸೊ ಹಾಗಾಗಿ ಅವ್ರದ್ದೇ ಆದಂಥ ಒಂದು ಚಿತ್ರದ ಒಂದು ಸಂಭಾಷಣೆನ ನಾನು ಎರಡು ಧ್ವನಿಯ ಪರಿಚಯ ಮಾಡ್ಕೊಡ್ತೀನಿ.
ಓಕೆ ಸರ್.
ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಲಿ ಅವರ ಧ್ವನಿ ಹೇಗಿತ್ತು, ಎರಡು ಸಾವಿರ ನಾಲ್ಕರ ನಂತರದಲ್ಲಿ ವಿಷ್ಣುಜಿಯವರ ಧ್ವನಿ ಹೇಗೆ ಬದಲಾಗಿತ್ತು ಅನ್ನೋದರ ಎರಡು ಝಲಕನ್ನು ತೋರಿಸ್ತೀನಿ.
ಖಂಡಿತ ಸರ್.
ಎಪ್ಪತ್ತೆರಡನೇ ಇಸ್ವಿಗೂ ಎರಡು ಸಾವಿರ ನಾಲ್ಕಕ್ಕೂ ಸುಮಾರು ಒಂದು ಮೂವತ್ತು ವರ್ಷಗಳ ಕಾಲ ಅಂತರ ಇದೆ.
ಹೌದು.
ಅಂತರದಲ್ಲಿ ಹೇಗೆ ಬದಲಾಗಿತ್ತು ಅನ್ನೋದನ್ನು ಒಂದು ನಾನು ಝಲಕನ್ನು ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ ಎಪ್ಪತ್ತೆರಡನೇ ಇಸ್ವಿ ಒಂದು ಧ್ವನಿ. ನಾನು ಬರಲ್ಲ ಮೇಷ್ಟ್ರೇ. ಮೇಷ್ಟ್ರೇ, ಅವತ್ತು ನಿಮ್ಮ ಮಾತನ್ನು ಕೇಳಿ ಅಲುಮೇಲು ನಾನು ನನ್ನಿಂದ ದೂರ ಮಾಡಿಕೊಂಡೆ. ಈಗ ಅಲುಮೇಲು ಸ್ಥಿತಿ ಏನಾಗಿದೆ ಗೊತ್ತಾ ಮೇಷ್ಟ್ರೆ? ಏನಾಗಿದೆ ಗೊತ್ತಾ? ಬೆಂಗಳೂರು ನಗರದಲ್ಲಿ ದೇಹ ಮಾರ್ಕೊಳ್ಳೋ ವೇಷ ಆಗಿದ್ದಾಳೆ. ನನ್ನ ಅಲುಮೇಲು ಆ ರೀತಿ ಆಗೋದಕ್ಕೆ ನೀವೇ ಕಾರಣ. ನಿಮ್ಮ ಮಾತನ್ನು ಕೇಳಿ ನಾನೀಗ ಮಾರ್ಗರೆಟ್ನ ದೂರ ಮಾಡಿಕೊಂಡು ಅವಳು ವೇಷ ಮಾಡ್ಬೇಕೇನು? ನಾನು ಬರಲ್ಲ ಮೇಷ್ಟ್ರೆ, ನಾನು ಬರಲ್ಲ ಮೇಷ್ಟ್ರೇ.
ನನ್ನ ಚಾಮಿ ಮಿಶ್ರು ನನ್ನ ಚಾಮಿ ಮಿಶ್ರು ನಾನೇ ಕೊಂದ್ಬಿಟ್ಟೆ. ನನ್ನ ನಂಬ್ದವ್ರಿಗೆ ಯಾರಿಗೂ ಒಳ್ಳೇದಾಗ್ಲಿಲ್ಲ. ಮಾರ್ಗ್ರೆಟ್, ಮಾರ್ಗ್ರೆಟ್, ನೀನು ನನ್ನ ಜೊತೆ ಬರ್ತೀಯಾ? ನಾನು ನನ್ನ ಚಾಮಿ ಮೇಷ ಹೋ ಜಾಗಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ಮೇಷೆ, ಈ ನಿಮ್ಮ ಶಿಷ್ಯನು ನಿಮ್ಮ ಹಿಂದೆ ಬರ್ತಿದ್ದಾನೆ, ಆದ್ರೆ ಒಬ್ನೆಲ್ಲ, ಮಾರ್ಗ್ರೆಟ್ ಜೊತೆಲಿ. ಇದು ಎಪ್ಪತ್ತೆರಡನೇ ಇಸ್ವಿ ಧ್ವನಿ ಆಯಿತು. ಎರಡ್ ಸಾವಿರದ ನಾಲ್ಕರ ನಂತರದಲ್ಲಿ ಅವ್ರ ಧ್ವನಿ ಹೇಗೆ ಬದಲಾಗಿತ್ತು ಅನ್ನೋದ್ರ ಒಂದು ಝಲಕು ಈಗ.
ಬದಲಾವಣೆ ಆಯಿತು.
ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಇದನ್ನ ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದೆ ಚರಿತ್ರೆಯಲ್ಲಿಲ್ಲ. ಏಯ್, ನೀನು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳಿಗೂ ಕೋರ್ಟು ಒಂದೇ ಸರಿ ಶಿಕ್ಷೆ ನೀಡುತ್ತೆ. ಆದ್ರೆ ಈ ಕದಂಬನು ಕೋರ್ಟ್ನಲ್ಲಿ ಹಾಕಲ್ಲ. ನೀನು ಮಾಡಿರ್ತಕ್ಕಂಥ ಒಂದೊಂದು ತಪ್ಪುಗಳಿಗೂ ಒಂದೊಂದು ಶಿಕ್ಷೆ ಕೊಟ್ಟು ಸಾಯಿಸೋದು ನಾನು. ಇವನೇನು ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ. That is Kadamba, Kadamba. ಹಾ, ಈ ಥರದ್ದು ಎರಡು ಧ್ವನಿ ಇದೆ.
ಸೂಪರ್. ಅದು ಬಿಟ್ಟರೆ ಈ ಇತ್ತೀಚೆಗೆ ಕೆಲವೊಂದು ಸೂರ್ಯವಂಶ ಆ ಥರದ್ದೆಲ್ಲ ಅಭಿನಯಿಸೋದಾದ್ರೆ ಸಿಂಹಾದ್ರಿ, ಹಾಂ, ಸಿಂಹಾದ್ರಿ ಸಿಂಹಾದ್ರಿ.
ಆ ಅದು ಸಿಂಹಾದ್ರಿ ಸಿಂಹ ಅದೆಲ್ಲ ಬೆಟ್ಟಪ್ಪ ಇದ್ರದ್ದೆಲ್ಲ ಮಾಡಿದ್ವಿ. ಬಟ್ ಅದನ್ನು ನಾನೇನು ಮಾಡಿದ್ದೀನಿ, ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಅವ್ರ ವಾಯ್ಸಲ್ಲೇ ರೆಕಾರ್ಡ್ ಮಾಡಿಬಿಟ್ಟು ಮ್ಯೂಸಿಕ್ ಹಾಕಿ ಎಲ್ಲ ಮಾಡಿರ್ತಕ್ಕಂಥದ್ದಿದೆ ಅವರ ಧ್ವನಿಲಿ.
ಓಕೆ ಓಕೆ.
ಯಾಕಂದರೆ ಲೈವಲ್ಲೂ ಎಲ್ಲ ರೀತಿಯಲ್ಲಿ ಮೈಕ್ ಕರೆಕ್ಟಾಗಿ ಸಿಗಲ್ಲ ಅನ್ನೋ ಉದ್ದೇಶಕ್ಕೆ ಅದನ್ನು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅದನ್ನು ಮಾಡಿದ್ದೀನಿ.
ಹ್ಞೂ ಹ್ಞೂ
ಆದರೂ ನಿಮಗೋಸ್ಕರ ಸಿಂಹಾದ್ರಿ ಸಿಂಹದ ಒಂದು ಸಣ್ಣ ಝಲಕ ಹಾಕಿ.
ಖಂಡಿತ.
ನಮ್ಮೂರು ಜಮೀನು ತಗೊಳಕ್ಕೆ ಎಷ್ಟಲ ಧೈರ್ಯ ನಿನ್ಗೆ? ನಮ್ಮೂರು ಜನರಿಗೆ ಕೆಲಸ ಕೊಡೋಕ್ ನೀನ್ ಯಾವನ್ಲ? ನಮ್ಮೂರ್ಲಿ ಯಾರಾದ್ರೂ ಹಸ್ಕೊಂಡಿದಾರ? ಇಲ್ಲ ನಿಂತವ ಯಾರಿಗೆ ಬೇಡಕ್ ಬಂದವರ? ಈಕೆ ಮಕ್ಕಳು ಇವಳಿಗೆ ಕೈ ಕೊಟ್ಟು ಹೊಟ್ಟೋದ್ರು. ಇವಳು ಈ ಭೂಮ್ತಾನ ನಂಬ್ಕೊಂಡಿದ್ದಾಳೆ. ಈ ಭೂಮ್ತಾಯಿ ಈಕೆ ಕೈ ಬಿಡ್ಲಿಲ್ಲ. ಇದನ್ನ ನಂಬ್ಕೊಂಡೆ ಒಂದೊತ್ತಿನ ಗಂಜಿ ಕುಡಿತಾಳೆ. ಈಗ ನೀನು ಇದರ ಫ್ಯಾಕ್ಟ್ರಿ ಕಟ್ಟಕ್ಕೆ ಕಿತ್ಕೊಂಡು ಹೋಗ್ಬಿಟ್ರೆ ಅವಳ ಹೊಟ್ಟೆಗೇನು? ನೀನ್ ಫ್ಯಾಕ್ಟ್ರಿ ಚರ್ಮ ತಿನ್ಬೇಕಲ್ಲ? ಆ ಲೇ ಕೊಬ್ಬಿದ ಮಗನೇ, ಎಷ್ಟೋ ಧೈರ್ಯ ನಿನ್ಗೆ? ಆ ನಂತವ ದುಡ್ಡಿನ ವಿಷಯ ಮಾತಾಡ್ತೀಯ? ಲೈ, ಕೋಟಿ ಕೋಟಿ ಕೊಟ್ಲೆ ಹಣನ ಪುಟ್ಕೋಸಿ ನಿಂತ್ಕೊಂಡು ತಿರ್ಗಾಡ್ದು ವಂಶ ಕಂಡ್ಲ ನಮ್ದು. ನಮ್ತವನೇ ದುಡ್ಡಿನ ಬಗ್ಗೆ ಮಾತಾಡ್ತೀಯ? ಏಯ್, ಆ ನಿನ್ನ ಮಂತ್ರಿಗೆ ಹೋಗಿ ಹೇಳು, ಅವನು ಗುಂಡಿಗಿಲಿ ಬಿಸಿ ರಕ್ತ ಇರೋದು ನಿಜ ಆದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಕಡ್ಡಿ ಒಂದು ಹುಲ್ಕಡ್ಡಿ ಕಿತ್ಕೊಂಡು ಹುಲ್ ನೋಡುವ. ಹಾ,
ಸೂಪರ್. ನಿಜವಾಗ್ಲೂ ಅದು ಆಗಲೂ ಸ್ಟೇಜ್ ಮೇಲೆ ನೋಡಿದೆ ನಿಮ್ಮದು ಆ ಅಭಿನಯ, ಮತ್ತೆ ಅದು ಒಂಥರ ವಿಷ್ಣುಜಿ ಮಾತಾಡ್ದಂಗೆ ಇತ್ತು ಅದು. ಯಾಕಂದ್ರೆ ತುಂಬ ಅದು ಫುಲ್ ಅದು ಆ ಒಂದು ಸೀರೆ ನೆನಪಾಗುತ್ತೆ ನೋಡಿದಾಗ.
ಎಸ್ ಸರ್ ಸರ್
ಮತ್ತೆ ಅವರು ಇನ್ನೊಂದು ಮುಂದುವರೆದ ಭಾಗ, ಏಯ್ ಅವನ್ನೇ ಮಂತ್ರಿ ಮಾಡೋ, ನಾನು ಹೇಳ್ದೆ ಅಂತ ಹೇಳು, ಅವೆಲ್ಲ ನೆನಪಾಗ್ತಾ ಇರುತ್ತೆ.
ಹೌದು ಸರ್, ಹೌದು ಸರ್.
ಹ್ಞೂ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ.
ಅದೆಲ್ಲ ಸಂಭಾಷಣೆಗಳೆಲ್ಲ ಅದೆಲ್ಲ ರೆಕಾರ್ಡಿಂಗ್ನಲ್ಲೇ ನಾವು ಮಾಡ್ಕೊಂಡು ಪೂರ್ತಿ ಕಂಪ್ಲೀಟ್ ಮಾಡಿದ್ವಿ.
ಹ್ಞೂ
ಇಡೀ ಸೀನ್ದೆ ಮೂರು ಸನ್ನಿವೇಶದ ಸೇರಿ ಒಂದೇ ಸನ್ನಿವೇಶದಲ್ಲಿ ಮಾಡಿದ್ದೀವಿ ಅದನ್ನು. ಅದೇ ವೇಷಭೂಷಣ ಅದೇ ಇದ್ರಲ್ಲಿ ಮಾಡ್ತೀವಲ್ಲ, ಆವಾಗ ಸ್ವಲ್ಪ ಮೆರುಗು ಹೆಚ್ಚು ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ನಾನು ಆದಷ್ಟು ಏನೇ ಅಭಿನಯ ಮಾಡಿದ್ರು ಅದಕ್ಕೆ ಪೂರಕವಾಗಿರೋಂಥ ವಸ್ತ್ರ ವಿನ್ಯಾಸ ಇದ್ದಾಗ ಮಾಡಿದರೆ ಅದಕ್ಕೆ ಅದು ಭೂಷಣ ಅಂತ ಹಾಗೆ ಮಾಡ್ಕೊಂಬಂದಿದ್ದೀವಿ ನಾವು ಅದನ್ನೆಲ್ಲ ಕಡೆ.
ಸರ್, ಈಗ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ, ಈಗ ನಿಮ್ಮದು ಇದು ಮೊದಲನೇ ಸಿನಿಮಾ ಹೇಗೆ?
ಅಸ್ ಹೌದು ಸರ್, ಇದು ನನ್ನ ಪ್ರಥಮ ಸಿನಿಮಾ.
ಹಾಂ
ನಮ್ಮ ಪಲ್ಲಕ್ಕಿ ಗುರುಗಳು ಬಹಳ ಸೂಕ್ಷ್ಮವಾಗಿ ಅನ್ವೇಷಣೆ ಮಾಡಿ ಇದನ್ನು ಮಾಡಿದ್ದಾರೆ. ಯಾಕಂದರೆ ಆ ಟೈಟ್ಲ್ ಇದೆಯಲ್ಲ, ಚಾಮಯ್ಯ ಸನ್ ಆಫ್ ರಾಮಾಚಾರ್ಯ ಟೈಟ್ಲು, ಆಮೇಲೆ ಆ ಟೈಟ್ಲಿಗೆ ಎಲ್ಲೂ ಧಕ್ಕೆ ಬರಬಾರ್ದು.
ಹೌದು,
ಯಾಕಂದರೆ ಅದ್ರ ಬಗ್ಗೆ ತುಂಬ ಜನ ಅವಲೋಕನ ಮಾಡೋರಿರ್ತಾರೆ, ಕೇಳೋರು ಇರ್ತಾರೆ, ಹೌದು ಇಟ್ಕೊಂಡಿರ್ತಾರೆ, ಏನು ಆ ಟೈಟ್ಲಿಗೂ ಇದಕ್ಕೆ ಏನು ಏನು ಅಂತ ಭಾಳ ಯೋಚನೆ ಮಾಡ್ತಾರೆ.
ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಂ
ಸೊ ಹಾಗಾಗಿ ಅದನ್ನು ಎಲ್ಲೂ ಯಾವುದೇ ಕಾರಣಕ್ಕೂ ಆ ಟೈಟ್ಲಿಗಾಯಿತು, ವಿಷ್ಣುಜಿ ಗುರುಗಳ ಹೆಸರಿಗೆ ಧಕ್ಕೆ ಬರೋ ರೀತಿಯಲ್ಲಾಯಿತು, ಯಾರೂ ಕೂಡ ಒಂದು ಸಣ್ಣ ಚುಕ್ಕೆ ತಪ್ಪನ್ನು ಎಣಿಸೋ ಹಾಗಿರಲ್ಲ. ಅಷ್ಟು ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಈ ಕಥೆನ ನಿರ್ಮಾಣ ಮಾಡಿದ್ದಾರೆ. ಭಾಳ ಅದ್ಭುತವಾಗಿದೆ ಈ ಕತೆ. ಅದರಲ್ಲಿ ಈಗಿನ ಜನ್ರೇಷನ್ಗೆ ಒಂದು ತಿಳುವಳಿಕೆ ಪಾಠ ಕೊಡ್ತಕ್ಕಂಥದ್ದಿದೆ. ಆ ಮಹಾನ್ ಮಹಾನ್ ವ್ಯಕ್ತಿಗಳನ್ನು ನಾವು ನೆನೆಸ್ಕೊಂಡಾಗ, ಅವು ಅವ್ರ ಹೆಸರುಗಳನ್ನ ಇಟ್ಟಾಗ ಅದಕ್ಕೆ ಕಳಂಕ ಬಂದರೆ ಯಾವ್ಯಾವ ರೀತಿ ಏನು ತೊಂದರೆ ಆಗುತ್ತೆ, ಆ ಅದ್ರ ಬಗ್ಗೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ, ಸಸ್ಪೆನ್ಸ್ ಆಗಿರ್ತಕ್ಕಂಥ ಒಂದು ಸಿನಿಮಾ ಮಾಡಿದ್ದಾರೆ. ಅದೆಲ್ಲ ಕ್ರೆಡಿಟು ನಮ್ಮ ಗುರುಗಳಿಗೆ ಸಲ್ಲಬೇಕು. ನಾನು ಆಗಲೇ ಹೇಳಿದ್ದೀನಿ, ಈ ಚಿತ್ರದಲ್ಲಿ ಯಾರೂ ಹೀರೋಗಳಿಲ್ಲ, ಕಥೆನೇ ಹೀರೋ ಇದೆ ಈ ಚಿತ್ರದಲ್ಲಿ. ಅಷ್ಟು ಚೆನ್ನಾಗಿ ಅದನ್ನು ನಿಭಾಯಿಸಿದ್ರು. ಇಲ್ಲಿ ನೀನು ಹೆಚ್ಚು ನಾನು ಹೆಚ್ಚು ಅನ್ನೋ ರೀತಿಯಲ್ಲೇ ಮಾಡಿಲ್ಲ. ಪ್ರತಿಯೊಬ್ಬರ ಪಾತ್ರಧಾರಿಗಳು ಕೂಡ ಆ ಪಾತ್ರವಾಗಿ ಎಲ್ಲರೂ ಅಭಿನಯ ಮಾಡಿದ್ದಾರೆ ಅಲ್ಲಿ. ಅಷ್ಟು ಅದ್ಭುತ ಕೊಟ್ಟಿದ್ದಾರೆ ಆ ಕಥೆನ.
ಸರ್, ಆ್ಯಕ್ಚುಲಿ ವಿಷ್ಣುಜಿ ಮಾಡ್ತಾ ಇದ್ದ ಸಿನಿಮಾಗಳು ಆಲ್ಮೋಸ್ಟ್ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇದ್ರು, ಮತ್ತು ಮಕ್ಕಳು ಸಹ ನೋಡ್ತಾ ಇದ್ರು.
ಹೌದು ಹೌದು ಹೌದು.
ಸೊ ಈ ಸಿನಿಮಾನ ಅಂದರೆ ಯಾವ ವರ್ಗದವರಿಗೆ ಹೆಚ್ಚು ಇಷ್ಟ ಆಗ್ಬೋದು?
ಇಲ್ಲ, ಈ ಸಿನಿಮಾ ಪ್ರತಿಯೊಬ್ಬ ಜನ್ರೇಷನ್ಗೂ ಇಷ್ಟ ಆಗ್ತಕ್ಕಂಥ ಕತೆ ಮಾಡಿದ್ದಾರೆ.
ಓಕೆ, ಹ್ಞೂ
ಇಲ್ಲ, ನಾನು ನಿಮ್ಗೆ ಅದಕ್ಕೆ ಹೇಳಿದೆ, ಈ ಚಿತ್ರದಲ್ಲಿ ಹೀರೋ ಇಲ್ಲ ಅಂತ ನಾನು ಆವಾಗಲೇ ಹೇಳಿದೆ. ಅದರ ಅರ್ಥ ಏನಂದರೆ, ಎಲ್ಲ ಇಲ್ಲಿ ವರ್ಗ ಪ್ರಶ್ನೆ ಬರಲ್ಲ. ನೀವು ಯಾವ ವರ್ಗ ಅಂತ ಯೋಚನೆ ಮಾಡ್ತೀರಾ, ನನಗೊಂದು ಅರ್ಥ ಆಗಲಿಲ್ಲ. ವರ್ಗ ಅಂತಂದರೆ ಶ್ರೀಮಂತ ವರ್ಗ, ಬಡವ, ಈ ಥರ ಇಲ್ಲ.
ಅಂದರೆ ಫ್ಯಾಮಿಲಿ ಆಡಿಯನ್ಸ್ ಅಲ್ಲ, ವರ್ಗ ಶ್ರೀಮಂತರದ್ದು ಹೇಳ್ತಿದ್ರು.
ಅಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಇಡೀ ಫ್ಯಾಮಿಲಿಯವ್ರ ಸಮೇತ ಕುತ್ಕೊಂಡು ನೋಡ್ತಕ್ಕಂಥ, ಆ ಕುತ್ಕೊಂಡು ನೋಡಿದಾಗ ತಂದೆ ತಾಯಿಗಳಿಗೆ ಗೊತ್ತಾಗತ್ತೆ, ಹೌದಲ್ಲ, ನಾವು ಹೇಗೆ ಮೂಲ ಮೂಲ ಎಲ್ಲಿಂದ ಬರುತ್ತೆ, ಮಕ್ಕಳನ್ನ ಸರಿದಾರಿ ತರೋದಕ್ಕೆ ಮೂಲ ಯಾರು ಸಿದ್ಧರಾಗಬೇಕು?
ಹ್ಞೂ ಹ್ಞೂ
ತಂದೆ ತಾಯಿಗಳು ಸರ್. ನಾವು ತಂದೆ ತಾಯಿಗಳು ಯೌವನದಲ್ಲಿ ಇರ್ತೀವಿ, ನನ್ನ ತಂದೆ ತಾಯಿಗಳು ನನಗೆ ಸರಿ ಇರಬೇಕು, ನಾ ಅವ್ರ ತಂದೆ ತಾಯಿಗಳು ಅವ್ರು ಸರಿ ಇರಬೇಕು. ಇದು ಟೋಟಲಿ ಜನ್ರೇಷನ್ಗೆ ಬ ಮೂಲ ಒಂದು ಅರ್ಥ ಆಗ್ತಕ್ಕಂಥ ಕಥೆನ ಮಾಡಿದ್ದಾರೆ.
ಹ್ಞೂ
ಕುತ್ಕೊಂಡು ನೋಡೋಕೆ ಶುರು ಮಾಡ್ಬಿಟ್ರೆ ಎಲ್ಲ ವರ್ಗದವ್ರಿಗೂ ತಮ್ಮ ತಂದೆ ತಾಯಿಗಳು ಖಂಡಿತ ನೆನಪಾಗ್ತಾರೆ. ಅಷ್ಟು ಅದ್ಭುತವಾಗಿದೆ ಕಥೆ.
ಅಂದರೆ ಈ ಸಂಬಂಧಗಳು ಹಿಂದಿನ.
ಹೌದೌದು, ಪ್ರತಿಯೊಂದು ಕೂಡ ಸಂಬಂಧಗಳ ನಾ ಹೇಳಿದ ತ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಇಲ್ಲೇನಾಗತ್ತಂದ್ರೆ, ತಂದೆ ತಾಯಿಗಳಂದ್ರೆ ಹೇಳಿ ನೀವು ಅರ್ಥ ಆಗಿರ್ಬೇಕು.
ಹಾಂ,
ನನ್ನ ತಂದೆ ತಾಯಿ ನಾನು ನೆನ್ಸ್ಕೋತೀನಿ, ನನ್ನ ತಂದೆ ಏನಾದ್ರು ಈ ಸಿನಿಮಾ ನೋಡಿದ್ರೆ ತನ್ನ ತಂದೆ ತಾಯಿನ ಅವ್ರು ನೆನ್ಸ್ಕೋತಾರೆ, ಹೌದಲ್ವಾ?
ಓಕೆ
ಈ ಹೀಗೆ ಬಂದಿದೆ ಈ ಕತೆ. ಮುಂದೆ ಆಗ್ತಕ್ಕಂಥವ್ರು ತಂದೆ ತಾಯಿ ಆಗ್ಬೇಕನ್ನೋರು ಅವ್ರಿಗೂ ಕೂಡ ಇದೊಂದು ಒಳ್ಳೆ ಪಾಠ ಆಗುತ್ತೆ. ಹೌದಲ್ಲ, ಇದು ನಾವು ಈ ವಿಷಯದಲ್ಲಿ ತುಂಬ ಎಚ್ಚರಿಕೆ ಇರಬೇಕು, ತುಂಬ ಜವಾಬ್ದಾರಿ ಇದೆ ನಮಗೆ. ಸಮಾಜನ ನಿರ್ಮಾಣ ಮಾಡೋದಷ್ಟು ಸುಲಭ ಸಾಧ್ಯವಾದ ಕೆಲಸ ಅಲ್ಲ. ನಾವು ಸರಿ ಇದ್ದಾಗಲೇ ಪ್ರತಿಯೊಂದು ಸರಿಯಾಗಿ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಇನ್ನೊಬ್ರಿಗೆ ಹೇಳೋದಕ್ಕಿಂತ ನಾವು ಮೊದಲು ಸರಿ ಇರಬೇಕು ಅನ್ನೋದು ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದು ಎಲ್ಲ ವರ್ಗದವ್ರಿಗೂ ಇಷ್ಟ ಆಗ್ತಕ್ಕಂಥ ಸಿನಿಮಾ ಆಗುತ್ತೆ.
ಸರ್, ಸಿನಿಮಾದಲ್ಲಿ ಅಂದ್ರೆ ವಿಷ್ಣುಜಿ ಅವ್ರದ್ದು ಅಂದ್ರೆ ನೆನ್ಸ್ ನೆನ್ಪು ಮಾಡ್ಕೋಬೋದಾ? ಅಂದ್ರೆ ನಿಮ್ಮ ನಿಮ್ಮ ಮುಖಾಂತರ?
ಹೌದೌದು, ಖಂಡಿತ. ಕತೆ ಕತೆ ನೆನ್ಪು ಮಾಡಿಸ್ತಾ ಹೋಗುತ್ತೆ, ಕಥೆ ನೆನ್ಪು ಮಾಡಿಸ್ಕೊಡ್ತಾ ಹೋಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಇದನ್ನ ಕತೆ ಮಾಡಿದ್ವಿ, ಬಟ್ ಅವ್ರನ್ನ ಮಾಡಿಲ್ಲ.
ಓಕೆ ಓಕೆ ಹಾಂ.
ವಿಷ್ಣು ಸರ್ ಅವರಿದ್ದಾಗ ಮಾಡಿದ್ರೆ ಈ ಕತೆ ತುಂಬಾ ಇನ್ನೂ ಬೇರೆ ಬದಲಾವಣೆ ಆಗಿರ್ತಿತ್ತು. ಅವ್ರು ಇಲ್ಲದ ಸಮಯದಲ್ಲಿ ಈ ಕತೆನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಈ ಕಥೆನ ಇವ್ರು ಮಾಡಿದಾಗ ಹೇಗಿರುತ್ತೆ, ಅವರ ಸವಿ ನೆನಪಿನಲ್ಲಿ ಮಾಡಿದ್ರೆ ಹೇಗಿರುತ್ತೆ, ಆ ಕಥೆಯ ಒಂದೊಂದು ಝಲಕ್ ಎಲ್ರಿಗೂ ಪ್ರತಿ ಸನ್ನಿವೇಶದಲ್ಲೂ ಮೂಡ್ ಬರುತ್ತೆ. ಅದು ಅವ್ರ ನೆನಪು ಮಾ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಾವು ಥಿಯೇಟರ್ ಕುತ್ಕೊಂಡಾಗ ವಿಷ್ಣುಜಿ ನೋಡಿದಂಗೆ ಅವರ ಅನುಭವ ಅಂದ್ರೆ ಹಾಂ ಸರ್.
ಇಲ್ಲ ಅಲ್ಲ ಅಲ್ಲ, ವಿಷ್ಣುಜಿಯವರು ನೋಡ್ದಂಗಲ್ಲ, ವಿಷ್ಣುಜಿಯವರು ಈ ಪಾತ್ರವಾಗಿದ್ದರೆ ಅನ್ನೋದು ಬರುತ್ತೆ ಅಲ್ಲಿ.
ಓಕೆ ಓಕೆ ಹಾಂ ಹಾಂ.
ವಿಷ್ಣುಜಿಯವರು ನಾವಲ್ಲೆಲ್ಲೂ ವಿಷ್ಣುಜಿಯವರ ಅಭಿನಯನ ಮಾಡೇ ಇಲ್ಲ. ನಾವು ಸಹಜವಾಗಿ ಒಬ್ಬ ಕಲಾವಿದನಿಗೆ ಏನು ಮಾಡೋದು, ಆ ಪಾತ್ರವಾಗಿ ಏನು ಮಾಡೋದಿದೆ ಅದನ್ನು ಮಾತ್ರ ಮಾಡ್ಕೊಂಡ್ ಬಂದಿದ್ವಿ. ಆದರೆ ಕಥೆ ನೋಡ್ತಾ ಹೋದಾಗ ಸಂಪೂರ್ಣ ಅವರೇ ನೆನಪಾಗ್ತಾರೆ, ಯಜಮಾನರೇ ನೆನಪಾಗ್ತಾರೆ.
ಹ್ಮ್ ಹ್ಮ್.
ಹೌದಲ್ಲ, ಸತ್ಯ ಅಲ್ಲ ಇದು, ಹೀಗಿರ್ಬೇಕಾಗಿತ್ತು ನಾವೆಲ್ಲ ಅನ್ನೋದು ಭಾವನೆಗಳು ಮೂಡಂಥ ಕೆಲಸವನ್ನು ಇದನ್ನು ತೋರಿಸಿದ್ದಾರೆ ಇದರಲ್ಲಿ.
ಸರ್, ಈಗ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಸಿನಿಮಾ ಬಗ್ಗೆ? ಅಂದ್ರೆ ಈ ಸಿನಿಮಾನ ಏನು ಮಾಹಿತಿ ಸಿಗುತ್ತೆ, ಅಂದ್ರೆ ಏನು ಸಂದೇಶ ಸಿಗುತ್ತೆ?
ಖಂಡಿತ ಇಲ್ಲ, ಈ ಈ ಸಿನಿಮಾದಲ್ಲಿ ಏನಾದ್ರೆ ವಾಸ್ತವದ ಅರಿವನ್ನ ಬಹಳ ಚೆನ್ನಾಗಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅವ್ರು ಭಾಳ ಹೊತ್ತಿಂದ ಇಟ್ಕೊಂಡಿದ್ದಾರೆ.
ಇಲ್ಲ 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 ಇಲ್ಲ
ಇಲ್ಲಿ ಕಾಲ್ಪನಿಕವಾಗಿ ಮಾಡ್ತಕ್ಕಂಥದ್ದಲ್ಲ, ಕಾಲ್ಪನಿಕವಾಗಿ
ಹ್ಮ್ ಹ್ಮ್.
ಇಲ್ಲ ಇಲ್ಲ, ಪರವಾಗಿಲ್ಲ, thanks.
ಏನೋ ಕಲ್ಪನೆಗಳ ಕಾಲ್ಪನಿಕದಲ್ಲಿ ಸಿನಿಮಾದಲ್ಲಿ ಏನ್ ಬೇಕಾದ್ರೂ ತೋರಿಸ್ಬಿಡ್ಬೋದು, ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಆ ಯಾವ ರೀತಿ ವಿಜೃಂಭಣೆ ಕೂಡ ನಾವು ತೋರಿಸ್ಬೋದು.
ಹೌದು
ಆದ್ರೆ ಈ ಸಿನಿಮಾ ವಾಸ್ತವದ ಬದುಕಿನ ಸತ್ಯ ಘಟನೆನ ತೋರಿಸ್ಕೊಟ್ಟಿದ್ದಾರೆ ಇದರಲ್ಲಿ. ಅದನ್ನ ಪ್ರೇಕ್ಷಕರಿಗೆ ನಾನು ಹೇಳೋದ್ರಿಂದ ಪ್ರತಿಯೊಬ್ಬ ತಂದೆ ತಾಯಿಗಳು, ಮಕ್ಕಳು, ಮುಂದೆ ಮದುವೆ ಆಗ್ಬೇಕಂತ ಇದ್ದವರು, ಮದುವೆ ಆಗಿರೋರು ಎಲ್ಲರೂ ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾ. ಜನ್ರೇಷನ್ ಹೇಗೆ ಬೆಳೆಸ್ಲಿಕ್ಕೆ ಸಾಧ್ಯತೆ ಅನ್ನೋದು ಈ ಚಿತ್ರದ ಮುಖಾಂತರ ನಿಮ್ಮೆಲ್ರಿಗೂ ಉತ್ತಮ ರೀತಿಯ ಪಾಠ ಸಿಗತ್ತೆ. ತುಂಬಾ ಜವಾಬ್ದಾರಿ ಇದೆ ನಿಮ್ಮೆಲ್ರಿಗೂ ಅನ್ನೋದು ಈ ಚಿತ್ರ ತಮಗೆ ತಂದುಕೊಡುತ್ತೆ. ದಯವಿಟ್ಟು ಇದನ್ನು ವೀಕ್ಷಣೆ ಮಾಡಿ ಆ ಚಿತ್ರದ ಬಗ್ಗೆ ನಿಮ್ಮ ಬದುಕನ್ನ ರೂಪಿಸ್ತಕ್ಕಂಥ, ಒಳ್ಳೆ ರೀತಿಯಲ್ಲಿ ರೂಪಿಸ್ತಕ್ಕಂಥ ಕೆಲಸವನ್ನು ಈ ಚಿತ್ರ ಮಾಡ್ತಾ ಇದೆ ಅನ್ನೋದನ್ನ ನೂರಕ್ಕೆ ನೂರಷ್ಟು ನಾನು ಹೇಳಬಲ್ಲೆ ನಾನು.
ಸರ್, ಈಗ ವಿಷ್ಣುಜಿ ಅವರ ಬಿಟ್ಟು ಈಗ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬರೋದಾದ್ರೆ, ನೀವು ಮೂಲತಃ ಅಭಿನಯ ಬಿಟ್ರೆ ಬೇರೆ ಮುಂಚೆ ಏನ್ ಮಾಡ್ತಾ ಇದ್ರಿ?
ಹಾ, ಇಲ್ಲ, ಮೂಲತಃ ನಾನು ನಿಮ್ಗೆ ಆಗ್ಲೇ ಹೇಳಿದೆ, ನಮ್ಮ ವಂಶ ಪಾರಂಪರ್ಯವಾಗಿ ನಾವು ಕಲಾರಂಗದಲ್ಲಿ ಬಂದಿರೋ.
ಹಾ, ಓಕೆ ಓಕೆ ಓಕೆ.
ಹೌದೌದು, ನಾವೆಲ್ಲ ಹುಟ್ಟು ಬೆಳೆದಿದ್ದ ನಾಟಕದ ಕಂಪ್ನಿಗಳಲ್ಲಿ. ಅವಾಗ ಆ, ಅವಾಗ ಏನಿತ್ತು ಅಂದ್ರೆ ನಾಟಕದ ಕಂಪ್ನಿಗಳೇ. ಈಗ ಇದ್ರ ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಂತಂದ್ರೆ ನನ್ನ ತಾತನ ಕಾಲ, ನನ್ನ ತಾತನ ಕಾಲ ಲೆಕ್ಕಾಚಾರ ಹಾಕಿದ್ರೆ ನಲ್ವತ್ತು ನಲವತ್ತನೇ ಇಸ್ವಿ ಇವೆಲ್ಲ ಇವೆಲ್ಲ ಹಾಕೋದು.
ಹ್ಮ್ ಹ್ಮ್. ಹೌದು.
ಆಗಿದ್ರೆ ನಾಟಕದ ಕಂಪನಿಯಲ್ಲಿ ನಮ್ಮ ಬದುಕನ್ನು ಕಳೆದು ನನ್ನ ತಂದೆಯವರು ಇದರಲ್ಲೇ ಬಂದ್ಬಿಟ್ರು, ಇದನ್ನೇ ಜಾಬಾಗಿ ತೊಗೊಂಡಿರೋರು ನಾವು. ಇದಕ್ಕೆಲ್ಲ ಒಂದು ಸಂಬಳ ಅಂತ ಇರ್ತಿತ್ತು ನಾಟಕದ ಕಂಪನಿಗಳಲ್ಲಿ.
ಹ್ಮ್ ಹ್ಮ್
ನಮ್ಮ ಮನೆ ಬಾಡಿಗೆ ಎಲ್ಲ ಅವರೇ ಕೊಡೋರು, ಕಂಪನಿಗಳು ಪಾತ್ರ ಮಾಡ್ಕೊಂಡಿರೋದಷ್ಟೇ ಬೆಳಗ್ಗೆ. ಈ ಥರ ನಾಟಕದ ಕಂಪನಿಯಲ್ಲಿ ನಾವು ಬಂದಿರೋದು.
ಹ್ಮ್ ಹ್ಮ್.
ನಮ್ಮ ಓದು ಗೀದು ನಡೆದಿದ್ದೆಲ್ಲ ಹೀಗೆ. ಇಲ್ಲಿ ಮೂರು ತಿಂಗಳ ಸರ್ಟಿಫಿಕೇಟ್ ತೊಗೊಂಡು ಈ ಊರು ಕ್ಯಾಂಪು ನೆಕ್ಸ್ಟ್ ಕ್ಯಾಂಪಿಗೆ ಹೋಗ್ತೀವಿ ಅಂದಾಗ ಇಲ್ಲಿ ಸರ್ಟಿಫಿಕೇಟ್ ತೊಗೊಂಡು ಅಲ್ಲಿಗೆ ಹೋಗಿ ಕಲಾವಿದ್ರ ಮಕ್ಕಳಂತ ನಮಗೆ ಅವಕಾಶ ಕೊಡ್ತಿದ್ರು ಅವಾಗ.
ಅಲ್ಲಿ ಬೇರೆ. ಓಕೆ ಓಕೆ.
ಆ ಪರೀಕ್ಷೆ ಹತ್ರ ಬಂದಾಗ ಕೂಡ ಸರ್ಟಿಫಿಕೇಟ್ ಆಯ್ತು ಬನ್ನಿ ಕಲಾವಿದ್ರ ಮಕ್ಕಳೆಲ್ಲ ಸೇರ್ಲಿ ಅಂತ ಸೇರ್ಸ್ಕೊಳ್ತಿದ್ರು ನಮಗೆಲ್ಲ.
ಹ್ಮ್ ಹ್ಮ್.
ಸೊ ಈ ಥರ ಇದರಲ್ಲೇ ಬದುಕನ್ನು ಕಟ್ಕೋತಾ ಬಂದು ನನ್ನ ಜಾಬ್ ಅಂತ ಇದನ್ನೇ ಆಯ್ಕೆ ಮಾಡ್ಕೊಂಬಿಟ್ಟೆ ಸಂಪೂರ್ಣತೆ.
ಸರ್, ಮೂಲತಃ ಊರು ನೀವು?
ಸರ್ ದಾವಣಗೆರೆ ನಮ್ಮದು, ದಾವಣಗೆರೆ ಮೂಲತಃ.
ದಾವಣಗೆರೆ.
ನಾನು ಬೆಂಗಳೂರಿಗೆ ಬಂದು ಮೂವತ್ತೈದು ವರ್ಷ ಆಯಿತು.
ಹ್ಮ್ ಹ್ಮ್.
ಈಗ ಇಲ್ಲಿ ನೆಲಮಂಗಲದ ಹತ್ರ ಮಹದೇವಪುರ ಅಂತ ಇದೆ, ಅಲ್ಲಿ ಮನೆ ಕಟ್ಟಿಸ್ಕೊಂಡು ಅಲ್ಲೇ ಇದ್ದೀನಿ ಸರ್, ಅಲ್ಲೇ.
ಈಗ ಓಕೆ. ಆ.